ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಬರೀ ಟ್ಯೂಷನ್ ಸ್ಟಾರ್ಟ್ ಮಾಡೋಣ, ನೋಡೋಣ ಏನು ಮಾಡತ್ತಾರ. ಎಲ್ಲರಿಗೂ ಏನು ಮಾಡತ್ತೀರಲ್ಲ? ಅಭ್ಯಾಸ ಮಾಡತ್ತೀರಿ. ಓಕೆ, ಈಗ ಡ್ಯಾನ್ಸ್ ಮಾಡಿಸೋದು ಯಾರಪ್ಪ ಅಂತಂದರೆ ಅದ್ವಿತ್ ಆ್ಯಂಡ್ ಆದ್ಯ. ನಾನು ಹಾಡ ಹೇಳ್ತೀನಿ, ಮಾಡಬೇಕಾತು. ಎದ್ದೇಳ್ರಿ ಮೇಲೆ. ಓಕೆ, ಕರೆಕ್ಟ್ ನಿಂದಿರ್ಲೇ. ಏನ ತಡಿಲಿ, ಸ್ಟಾರ್ಟ್ ಮಾಡಿಲ್ಲ ಹಾಡ. ಯಾಡಲೆ ಬ್ಯಾಂಗಲ್ ಬಕರಿ ಮಾಡ್ತೀರಿ? ಸಾಹಿತ್ಯ ಕರ್ಕೋಬೇಕಿಲ್ಲ. ಎಲ್ಲದಾಳಕ್ಕೆ ಗಿಡ್ಡೆದಾಳ. ಸಾಹಿತ್ಯ, ನೀ ಹೋಗಿ ಡ್ಯಾನ್ಸ್ ಮಾಡಕ? ಓಯ್ ಓ, ಎಲ್ಲೋ ಡ್ಯಾನ್ಸ್ ಮಾಡಕ್ ಹೋಗಿ ಅದ್ರ ಜೊತೆಗೆ ಯಾಕ ನಡಕ್ ಹೋಗಿ ನೀನು ಮಾಡಂತಿ? ಹ್ಞೂ, ಯಾಡಲೆ? ಹಾಂ, ಸ್ಟಾರ್ಟ್ ಮಾಡ್ರಿ. ಈ ಸ್ಟಾರ್ಟಿಂಗ್ ಇಲ್ಲೇ. ಹಾಂ, ಹೇಳ, ನೀನು ಹೇಳ ನನ್ನ ಜೊತೆ ಆತಾ. ಹಾಂ, ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ನಾನು, ಇಡೀ ಏರಿಯಾಗೆ ಬ್ಯೂಟಿ ಕ್ವೀನು. ಮ್ಯೂಸಿಕ್ ನೀವು ಹೇಳ್ಬೇಕು. ಹಾಂ ಹಾಂ, ಜೋರು ಹೇಳ್ಬೇಕು ಮ್ಯೂಸಿಕ್. ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾಗೆ ಏನು, ಇಡೀ ಏರಿಯಾಗ ಬ್ಯೂಟಿ ಕ್ವೀನು. ಮ್ಯೂಸಿಕ್ ಸ್ಟಾರ್ಟ್. ಹಾಂ, ಟು ಟು ಟು. ಏ, ಹಾಡ ಮ್ಯೂಸಿಕ್ ಹೇಳ. ಹಾಂ, ದೇವರೇ ಮತ್ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ರೇ, ಇವಳು ಇಂದಿರನ ಊರಿನವಳೇ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದು ಲಗೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹೊಡೆದ್ರೆ ನಗಾರಿ, ಆಮೇಲೆ ಗೋಲ್ಡನ್ ಅಂಬಾರಿ ತರ್ತೀನಿ ಬಂಗಾರಿ. ನೀವು ಬರಲ್ಲ ಹಾಡ. ಏ, ನೀವು ಅನ್ಕೋತ ಮಾಡ್ರಿ ಹಾಡ. ಹ್ಞೂ, ಬ್ಯಾಂಗಲ್. ಹಾಂ, ಹ್ಞೂ, ಫ್ಯಾನ್ ಆಗಿ ಹೋದೆನಾ ನೋಡಿ ನಿನ್ನ ಗಿಟ್. ನಂಗೆ ಬರುದಿಲ್ಲ ಹಾಡ, ನೀವು ಹೇಳ್ರಿ ಹಾಡ. ಹಾಂ, ಹ್ಞೂ ಹಾಂ ಹಾಂ, ಹೇಳ. ಹಾಂ, ಹಂಗ ಹೇಳಿ ನಡೀತೈತೆ. ಹಾಂ. ಹಾಂ, ಹೇಳ್ಕೊಡ್ಬೇಡ ಇಲ್ಲ ದಳಿ ಬ್ಯಾಲ. ಬರೆ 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 ಸಾನು, ಬರೆ ಸಾನು. ಹೇಳ್ತಾನೆ ನೋಡ್ರಿ ಈಗ ಸಾನು. ಹ್ಞೂ.
ಸಿಂಪಲ್ ಸಿಂಪಲ್.
ಹ್ಞೂ.
ಹಾ, ಕೊಟ್ಲ ಇವನ್ನ, ಇವ್ರು ಕೊಟ್ಲ.
ಚಾಕ್ಲೇಟ್ ತಂದಾರಿ ಹೊರತು ಲಗು, ಬ್ಯಾಂಗಲ್ ಬಂಗಾರಿ
ಹ್ಮ್
ಬ್ಯಾಂಗಲ್ ಬಂಗಾರಿ ಹತ್ತೆ ಲಗ.
ಹಿಂದ್ ಸರೀರಿ ಸ್ವಲ್ಪ. ಹಾ, ಹಿಂದ್ ಸರೀರಿ. ಹಾ.
ಕೋಡಂ ಬಂಗಾರಿ ಕಟ್ಟಿ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಮತ್ತೆ ಅದ್ಲೆ. ಹಾ ಹಾ, ತಿರುಗ್ಸ ತಿರುಗ್ಸ ತಿರುಗಲೆ. ಹಾ, ತಿರುಗ್ಸಾಕತ್ತ ನೋಡ ಅಲ್ಲಿ. ಹಾ, ಆಕಿನೊಂದ್ ಎರಡು ರೌಂಡ್ ತಿರುಗಿಸಲೆ. ತಿರುಗ್ಸ. ಹಾ, ಇಬ್ರು. ಆಮೇಲೆ. ಹಾ, ಆಮೇಲೆ ಅಷ್ಟೇ ಅಪ್ಪ. ಸಾಕಾ? ಹಾ, ಓಕೆ, ಕ್ಲಾಪ್ಸ್ ಹಾಕ್ರಿ. ಕ್ಲಾಪ್ಸ್ ಅದ್ವಿತ್, ಕ್ಲಾಪ್ಸ್ ಹಾಕ್ರಿ. ಅದ್ವಿತ್ ಮತ್ತೆ ಆದ್ಯ ಮತ್ತೆ ಯಾರು? ಸಾನು, ಕ್ಲಾಪ್ಸ್ ಹಾಕ್ರಿ. ನೀನ್ ಯಾವ ಮಾಡ್ತಿ ಸುಬ್ಬಿ? ಆಕೆ ಬರೀ ಹಲ್ಕಿಸ್ತಾ. ಯಾಕೆ ಲೇಟ್ ಆತಿ ಇವತ್ತು ಟ್ಯೂಷನ್ಗ? ಯಾಕ? ಮಕ್ಕೊಂಡಿದ್ದೆ, ಹೇಳಿದ್ದಿಲ್ಲ ನಿನ್ನೆ ಜಲ್ದಿ ಬರ್ಬೇಕಂತಂದ. ಆ ಅಭ್ಯಾಸ
ಕಾಣ್ಸಾಕತ್ತೈತಿ.
ಅಭ್ಯಾಸ ಅಭ್ಯಾಸಲೇ ಅಭ್ಯಾಸ ಯಾಕೆ ಮಾಡಿಲ್ಲ? ಯಾಕ ಯಾಕೆ ಮಾಡಿಲ್ಲ? ಈ ನೋಡ, ಯಾಕೆ ಮಾಡಿಲ್ಲ ಅದ್ವಿತ? ಹಾ, ಅವೇನೇ ಹೇಳ್ಕೊಡತ್ತೀನಲ್ಲ.
ಆಮೇಲೆ ಮನೆಗೆ ಹೋಗಿ
ಕೊಡ್ರಿ ಬುಕ್ ಕೊಡ್ರಿ ನೋಡೋನು. ಬುಕ್ ಕೊಡು, ಹೇಳ್ಕೊಡತ್ತಿದ್ದಲ್ಲ ನಿನ್ನೆ.
ABCD ಪುಸ್ತಕ.
ಹಾ, ನೋಡಿ ಎಲ್ಲ ಐತಿ. ಹೋಮ್ವರ್ಕ್ ಮಾಡಿ. 7 ಹೇಳು. ಹ್ಞೂ, ನೀನು ಸಾನು ನೀವು ಮಕ್ಕೊಂಡಿದ್ ಬಂದು ಈಗ. ಹಾಂ, ಯಾವ್ದಲ್ಲ ಈಗ ತೆಗಿ, ಎಲ್ಲ ಐತ್ಲಿ ಇದ. ಅವ ಎನಿಮಲ್ಸ್ಗಳೆಲ್ಲ ಎಲ್ಲ ಇದ್ವು, ಏನೇನೋ ಇದ್ವಲ್ಲ, ಎಲ್ಲದವ ಅವ. ಏ ವಿ ತೆಗ್ದಿಲ್ಲ ನೀನು? ಇಲ್ಲದಾವಲ್ಲ vegetables. ಹ್ಞೂ, bitter gourd.
Beetle gourd.
Bitter gourd ಅಂದ್ರೆ ಏನ ತಮ್ಮ? ಹಾಗಲಕಾಯಿ. ಇಷ್ಟ ನಿಂಗೆ? ಯಾಕೆ ಇಷ್ಟ? ಇಷ್ಟ ಇಲ್ಲ ಯಾಕ? ಇಸ ಇಸ ಇರ್ತೈತಿ. ನಿಂಗೆ ಇಷ್ಟನಾ? ಯಾಕ?
ಇಷ್ಟ.
ನಿಂಗೆ ಇಷ್ಟ? ಇಷ್ಟ ಇಲ್ಲ ಅಂತ ಅಕ್ಕಿಗ.
ಓಯ್, ಏನಾತು? ಬ್ರಿಂಜಾಲ್. ಬ್ರಿಂಜಾಲ್ ಇಷ್ಟ? ಬ್ರಿಂಜಾಲ್ ಅಂದ್ರೆ ಏನ?
ಬದ್ನಿಕಾಯಿ.
ಬದ್ನಿಕಾಯಿ. ಕ್ಯಾಬೇಜ್.
ಕ್ಯಾಬೇಜ್.
ಕ್ಯಾಬೇಜ್ ಅಂದ್ರ? ಕ್ಯಾಬೇಜ್ ಅಂದ್ರೆ ಏನ? ಏ, ಅದೇನೋ ಅಂತಿರಲ್ಲ ಗಡ್ಡಿ, ನೀವೇನಂತೀರ ಅದಕ್ಕೆ? ಕ್ಯಾಬೇಜ್ ಅಂತೀರಿ ನೀವು? ಎಲೆಕೋಸು. ಕ್ಯಾರೆಟ್.
ಕ್ಯಾರೆಟ್.
ಏನ? ಕ್ಯಾರೆಟ್.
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 ಹಾಂ, ಆಮೇಲೆ drumstick.
Drumstick.
Ladies finger.
Ladies finger.
Potato.
Potato.
Radish.
Radish.
Tomato.
Tomato.
Okay, ಮತ್ತೆ ಹೇಳ್ಯಾರ? ಇದು ಹೇಳ್ಯಾರು. ಡೊಮೆಸ್ಟಿಕ್ ಅನಿಮಲ್ಸ್ ಅಂದ್ರ ಆದ್ಯ ಏನು?
ಸಾಕು ಪ್ರಾಣಿಗಳು.
ವೈಲ್ಡ್ ಅನಿಮಲ್ಸ್ ಅಂದ್ರ?
ಕಾಡು ಪ್ರಾಣಿ.
ಏನ?
ಕಾಡು ಪ್ರಾಣಿ.
ಕಾಡು ಪ್ರಾಣಿ. ಡೊಮೆಸ್ಟಿಕ್ ಅನಿಮಲ್ಸ್ ಯಾವ್ಯಾವ ಗೊತ್ತಿದಾವ ನಿಮಗೆ? ಗೊತ್ತದಾವು? ಹೇಳ್ರಿ ನೋಡೋಣ. ಸಾಕು ಪ್ರಾಣಿ ಯಾವ್ಯಾವಪ್ಪ? ನೀ ಹೇಳು.
ಇದಕ್ಕ.
ಇದಂದ್ರೆ ಏನ್ಲೇ?
ಕ್ಯಾಟಕ್ಕ.
ಏ, ಹೇಳಲೆ, ಸಾಕು ಪ್ರಾಣಿ. ನಿಮ್ಮನೆ ಏನೇನು ಸಾಕಿರಿ? ಅದ್ವಿತ್ ಮನೆ ಏನು ಸಾಕಿಲೆ? ಅದ್ವಿತ, ನಿದ್ದೆ ಬಂತಲೇ? ಆಕಳ್ಸಕತ್ತಾಳಕಿ.
ನಾಯಿ ಅಕ್ಕ. ಅಕ್ಕ.
ಹಾಂ.
ನಾಯಿ ಅಕ್ಕ, ಬೆಕ್ಕಕ್ಕ.
ಬೊಫ್ಯಾಲೋ.
ಬಫೆಲೋ.
ಬೊಫ್ಯಾಲೋ.
ಬಫೆಲೋ.
ಅಂದ್ರ ಎಮ್ಮೆ. ಎಮ್ಮೆ ನೋಡಿರಿ, ನಿಮ್ಮ ಮನ್ಯಾಗ ಅದಾವು? ಮತ್ತೇನದ ನಿಮ್ಮ ಮನ್ಯಾಗ?
ಎತ್ತಕ್ಕ.
ಎತ್ತದವು? ಹಾಂ, ಎತ್ತದವು ಅಂತ. Cat.
Cat.
Camel.
Camel.
Cow.
Cow.
Dog.
Dog.
Donkey.
Donkey.
Goat.
Goat.
Horse.
Horse.
Sheep.
Sheep.
Wild animals.
Wild animal.
Bear.
Bear.
Cheetah.
Cheetah.
Deer.
Deer.
Fox.
Fox.
Giraffe.
Giraffe.
Lion.
Lion.
Rhinoceros.
Rhinoceros.
Tiger.
Tiger.
Wolf.
Wolf.
ಮುಗಿದ್ವೇನೆ? ಇದು ನಿನ್ನೆ ಹೇಳಿತ್ತಲ್ಲ ಇದನ್ನ?
ಇಲ್ಲಕ್ಕ.
ಏ, ಆಟೋ ರಿಕ್ಷಾ ಎಲ್ಲ ವೆಹಿಕಲ್ಸ್ ಹೇಳಿತ್ತಲ್ಲ, ಹೇಳೈತವನ? ಇವು ಹೇಳಿಲ್ಲ. ಕ್ರೌ.
ಕ್ರೌ.
ಕ್ರೌ ಗೊತ್ತೈತಿ?
ಹಾ ಅಕ್ಕ.
ಎಲ್ಲೈತಿ ಕ್ರೌ?
ಅಕ್ಕ, ಇದು ನಿನ್ನೆ ಹೇಳಿದಕ್ಕ.
ಮತ್ತೆ ಹೇಳೈತ್ಲ ಮತ್ತ. ಏ, ನಾ ಒಂದು ಕೇಳ್ತೀನಿ, ಕ್ವಶನ್ ಹೇಳಬೇಕು ಮತ್ತೆ. ಬರೇ ಜನರಲ್ ಕೇಳ್ತೀನಿ. ನೀನು ಸಾಕು ಪ್ರಾಣಿಗಳು ಐದು ಹೆಸರು ಹೇಳಪ್ಪ, ಯಾವ್ಯಾವ? ಮನೆ ಸಾಕೋ ಪ್ರಾಣಿಗಳು ಐದೈದು ಹೆಸರು ಹೇಳ್ಯಾವ.
ಮನೆ ಆಗಿಲ್ಲಕ್ಕ.
ಮನ್ಯಾಗ, ನಿಮ್ಮ ಮನ್ಯಾಗ ಇಲ್ಲೋ, ಎಲ್ಲಿ ಮನ್ಯಾಗ ಯಾರ ಮನೆಗೆ ಸಾಕ್ತಾರ ಹೇಳು. ನೀ ಹೇಳದೇ ಯಾವ್ಯಾವ?
ಕ್ಯಾಟಕ್ಕ.
ಹಾಂ.
ನಾಯಕ್ಕ.
ಹಾಂ.
ನಿಂದ ಈಗೇನು ಹೇಳಿದ್ರಲ್ಲ, ಶೀಪ್, ಕುರಿ ಸಾಕ್ತಾರ, ಹಸು ಸಾಕ್ತಾರ? ಸಾಕಲ್ಲ? ಎಮ್ಮೆ ಸಾಕಲ್ಲ? ಮತ್ತು ಹಾಲೆಲ್ಲ ಕುಡಿತೀರಿ ನೀವು?
ಕಾಲ್.
ಹಾಂ.
ಊರಾಗ ಹಾಕ್ತಾಳ.
ಯಾವ ಊರಾಗ?
ನಮ್ಮೂರಾಗ.
ನಿಮ್ಮೂರು ಯಾವ್ದಾರೆ? ಅಲ್ಲೇ ನೋಡತ್ತಿ, ನಿಮ್ಮ ಫ್ರೆಂಡ್ಸ್ ನೋಡಕತ್ತಿ. ನಿಮ್ಮೂರ ಯಾವ್ದು? ನಿಮ್ಮೂರ ಯಾವ್ದು?
ಉತ್ನಾಳಕ್ಕ, ಉತ್ನಾಳ.
ಉತ್ನಾಳ್ ಅಂದ್ರ?
ಜಾತ್ರೆ ಮಾಡ್ತಾಳ.
ಜಾತ್ರೆ ಮಾಡ್ತಾರ? ಅದೇನು ಸಾಕ್ತಾರ?
ಅಲ್ಲಿ ಎಮ್ಮೆ ಒಳಕ್ಕ.
ಹೌದಾ? ಹ್ಞೂ, ಏನಪ್ಪಿ, ಹೋಗ್ಬಾ. ಹಾಂ, ಹೋಗ್ಬಾ. ಏ, ಹುಷಾರಿಂದ ಹೋಗ್ರಿ. ಯಾರೋ ಒಬ್ರು ಹೋಗ್ರಿ ಜೊತೆಗೆ ಹೋಗಲೆ. ಏ ಹುಷಾರು. ಏ ತಡಿ ವೇದ, ಅಣ್ಣ ಬರ್ತಾನೆ ತಡಿ. ಹಾಂ, ಬೆಸ್ಟ್ ಮಾಡ್ರಿ. ನೀನಾ ಯಾಕೆ ನೀ ಮಾಡಲ್ಲ? ಯಾಕ? ನೀನ್ ಯಾಕೆ ಮಾಡಲ್ಲ? ಏ, ಮಾತಾಡ್ತಾ ಇಲ್ಲ ಈಕಿ. ಒಂದ್ ಯಾಕೆ ಮಾತಾಡತ್ತಿಲ್ಲ ಈಕಿ? ಓಕೆ ತಗೋ, ಅಭ್ಯಾಸ ಮಾಡ್ರಿ ಎಲ್ಲರೂ. ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್.